ದಿನಾಂಕ 14-11-2024ರಂದು ಚಿಕ್ಕೋಡಿ ತಾಲೂಕಿನ ಕಮತೇನಟ್ಟಿ ಗ್ರಾಮದಲ್ಲಿ ಲಿಂಗೈಕ್ಯ ಶ್ರೀ ಮಣಿಪ್ರ ಸ್ವರೂಪಿ ಶಿವಪ್ರಭು ಮಹಾಸ್ವಾಮಿಗಳವರಿಂದ ಸ್ಥಾಪಿತವಾದ ಹೊರಗಿನ ವಿರಕ್ತ ಮಠದ ನಿಯೋಜಿತ ಶ್ರೀಗಳಾದ ಶ್ರೀ ಮಣಿಪ್ರ ಸ್ವರೂಪಿ ವಿರೂಪಾಕ್ಷ ಮಹಾಸ್ವಾಮಿಗಳು, ಶ್ರೀ ಕುಮಾರೇಶ್ವರ ಹೊಸಮಠ ಘಟಪ್ರಭಾ ಪರಮಪೂಜ್ಯರ ಪುರಪ್ರವೇಶ ಹಾಗೂ ಪೀಠಾರೋಹಣ ಕಾರ್ಯಕ್ರಮದಲ್ಲಿ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಶಿ, ನೀಲಕಂಠ ಮಹಾಸ್ವಾಮಿಗಳು, ಶ್ರೀ ಮಹಾಂತ ದುರ್ದುಂಡೇಶ್ವರ ಮಠ ಮುರುಗೋಡ, ಸಂಪಾದನಾ ಮಹಾಸ್ವಾಮಿಗಳು, ಜಗದ್ಗುರು ಸಂಪಾದನಾ ಚರಮೂರ್ತಿ ಮಠ ಚಿಕ್ಕೋಡಿ, ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಗುಬ್ಬಲಗುಡ್ಡ ಕೆಂಪಯ್ಯ ಸ್ವಾಮಿ ಮಠ ಘಟಪ್ರಭಾ, ಗುರುದೇವ್ ದೇವರು ಪ್ರಭುಲಿಂಗೇಶ್ವರ ಮಠ ಕಮತೇನಟ್ಟಿ ಹಾಗೂ ಶ್ರೀಮಠದ ಸರ್ವ ಸದ್ಭಕ್ತರು ಸಮ್ಮುಖದಲ್ಲಿ ನಡೆದ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಘಟಪ್ರಭಾದ ಹಿರಿಯ ನಾಗರಿಕರಾದ ಸುರೇಶ್ ಪಾಟೀಲ್, ರಾಮಣ್ಣ ಹುಕ್ಕೇರಿ, ಪರಶುರಾಮ್ ಕಲಕುಟಗಿ, ಗುರುಬಸಯ್ಯ ಕರ್ಪೂರ ಮಠ, ಕೈರವೆ ರಾಜ್ಯ ಅಧ್ಯಕ್ಷ ಕೆಂಪಣ್ಣ ಚೌಕಾಶಿ ಮುಂತಾದವರು ಪಾಲ್ಗೊಂಡಿದ್ದರು. ಕನ್ನಡ ರಕ್ಷಣಾ ವೇದಿಕೆ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೆಂಪಣ್ಣ ಚೌಕಾಶಿ, ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷರಾದ ಮಾರುತಿ ಚೌಕಾಸಿ, ನವೀನ್ ತುಕ್ಕಾನಟ್ಟಿ, ಕೆಪಿ ಕಳ್ಳಿಮಠ್, ಕೆಡಿ ವಾಲಿಕಾರ್, ಗೋಕಾಕ್ ತಾಲೂಕಾ ಉಪಾಧ್ಯಕ್ಷರಾದ ಬಸವರಾಜ್ ಹುಬ್ಬಳ್ಳಿ, ಗೋಕಾಕ್ ತಾಲೂಕಾ ಗೌರವ ಅಧ್ಯಕ್ಷರಾದ ತಮ್ಮಣ್ಣ ಅರಭಾವಿ, ಗೋಕಾಕ್ ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾದ ಸದಾಶಿವ್ ಸಂಪಗಾರ್, ಬೆಳಗಾವಿ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ಶಶಿಧರ್ ಚೌಕಾಶಿ ಮುಂತಾದವರು ಭಾಗವಹಿಸಿದ್ದರು. Bureau report Gangadhar S Shiragavi, GS5 TV Kannada news, Chikkodi.